ಬಂದಿದ್ಲು, ಆವಾಗ ಮಾಡಿದ್ದು ವಿಡಿಯೋ. ನನಗೆ ಸ್ವಲ್ಪ ಹುಷಾರಿಲ್ಲದ ಕಾರಣ ವಿಡಿಯೋ ಅಪ್ಲೋಡ್ ಮಾಡೋಕ್ಕಾಗಿ.
ದಕ್ಷ ತಳ ಕೊಡ್ಬೇಡ ಕಣ. ಏಯ್, ಸುಮ್ಮನೆ ಇರ್ಬೇಕು, ಮಕ್ಳು ತಿನ್ಬಾರ್ದು ಹೊಟ್ಟೆ.
ಒಂದು ಹಳಸ್ನೆಣ್ಣು ಅದು ಎಷ್ಟಿದೆ ಅದ್ರಲ್ಲಿ ಹಳಸ್ನೆಣ್ಣು?
ವಿಡಿಯೋ ಮಾಡ್ಬೇಡ ನಿಂಗೆ, ತಗೋ, ಹೋಗು.
ಒಂದು ಹಳಸ್ನೆಣ್ಣು, ಒಂದು ಹಳಸಿನ ಹಣ್ಣು. ಆ ಫೋಟೋದಲ್ಲಿರೋದು ಇವಳೆ ತಸ್ಸು. ಏ ಕ್ಷಮ್ಯ.
10 ರೂಪಾಯಿ ಕೊತ್ತಂಬರಿ ಸೊಪ್ಪು.
ಇದು ನನ್ನ ಕೂದಲು. ಕೂದಲು ಮೇಂಟೈನ್ ಮಾಡ್ಬೋದು.
ಈ ಕೂದಲು
ಮೇಂಟೈನ್ ಮಾಡೋದಿದೆಯಲ್ಲ ಅಮ್ಮ. ಯಾರಿಗೆ ಕೂದಲು ಬೇಕು ಹೇಳಿ, ಕತ್ತರಿಸಿ ಕೊಡ್ತಾ ಇರ್ತೀವಿ.
ಕುದುರೆ ಜುಟ್ಟು.
ನನ್ನ ಸೊಸೆಗೆ ಏನೋ ಡಿಫ್ರೆಂಟಾಗಿ ಮಾಡ್ತೀನಂತ ಹೇಳಿದ್ದೀನಿ, ಅದಕ್ಕೆ ಬಿದ್ದು ಬಿದ್ದು ಜಲ್ಲ. ಏಯ್ ದಕ್ಷ, 11 ಗಂಟೆಲಿ ಚೀಚಿ ತಿನ್ನಂಗಾಗಿದೆ ಇವ್ರಿಗೆಲ್ಲ. ಗರ್ಲ್ಸಲ್ಲಿ ಯಾರು ಕ್ಯಾಪ್ಟನ್? ಗರ್ಲ್ಸ್ ಟೀಮಲ್ಲಿ ಕ್ಯಾಪ್ಟನ್ ಕ್ಷಮ್ಯ. ಬಾಯ್ಸಲ್ಲಿ ಎಷ್ಟು ಜನ ಇದ್ದಾರೆ ಬಾಯ್ಸ್? ಯಾರು ಕ್ಯಾಪ್ಟನ್? ಎಲ್ಲ ಈ ಖೋ ಖೋ ನೋಡೋಕ್ಕೆ ಇಲ್ಲಿ ಪ್ರೇಕ್ಷಕರು ನೋಡಿ, ಮಳೆ ಬರ್ತಾ ಇದೆ ಪಾಪ, ಛತ್ರಿ ಛತ್ರಿ ಹಿಡ್ಕೊಂಡು ಕೂತಿದ್ದಾರೆ. ಏ ಹುಲಿ, ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು.
ಹಲೋ, ನಮಸ್ಕಾರ, welcome to my channel. Exercise, ಯೋಗ ಅನ್ನೋದು ನಮ್ಮ ಜೀವನಕ್ಕೆ ತುಂಬ ಅವಶ್ಯಕತೆ ಆಗಿರೋದೇನೆ. ಊಟ ಹೇಗೆ ಇಂಪಾರ್ಟೆಂಟು, ಎಕ್ಸಸೈಸು ಸಹ ಅಷ್ಟೇ ಇಂಪಾರ್ಟೆಂಟು. ನಾನು ಎಕ್ಸಸೈಸ್ ಮಾಡಲೇಬೇಕಾದ ಪರಿಸ್ಥಿತಿ. ಹಾಗಾಗಿ ಬೆಳಗ್ಗೆ 20ರಿಂದ 30 ನಿಮಿಷ ರೆಗ್ಯುಲರಾಗಿ ಎಕ್ಸಸೈಸ್ ಮಾಡೇ ಮಾಡ್ತೀನಿ. ಸಯಾಟಿಕಾ ಪೇಯ್ನ್ ಇದೆ, ಅಂದರೆ ಕಾಲ್ಗಳಲ್ಲಿ ತುಂಬ ನೋವಿರೋವಂಥದ್ದು. ನನಗೆ ಸ್ಪೈನಲ್ ಕಾರ್ಡ್ಗೆ ಏಟಾಗಿತ್ತು. ಇದು 2 ವರ್ಷದಿಂದ ಆಕ್ಸಿಡೆಂಟ್ ಆಗಿತ್ತು, ಸ್ಪೈನಲ್ ಕಾರ್ಡ್ ಏಟಾಗಿತ್ತು. ಹಾಗಾಗಿ ಇದು ಎಕ್ಸಸೈಸ್ ಕಂಪಲ್ಸರಿ ಮಾಡಲೇಬೇಕು, ಇಲ್ಲಾಂದರೆ ಕಾಲು ತುಂಬ ನೋವು ಬರುತ್ತೆ, ಎದ್ದು ಓಡಾಡೋದಕ್ಕೂ ಆಗಲ್ಲ. ಹಾಗಾಗಿ ಬೆಳಗ್ಗೆ ಹೊತ್ತು ಒಂದು 20ರಿಂದ 30 ನಿಮಿಷ ಮಾಡೇ ಮಾಡ್ತೀನಿ. ಅದಾದಮೇಲೆ ನಮ್ಮ ದಿನನಿತ್ಯದ ಕೆಲಸ, ನಮ್ಮ ಹೆಣ್ಮಕ್ಳು ಡ್ಯೂಟಿ ಜಾಯಿನ್ ಆಗಲೇಬೇಕು. ಮನೆ ಫುಲ್ ಕ್ಲೀನಿಂಗ್ ಮಾಡಿ, ಕಸ ಹೊಡೆದು, ನೆಲ ಒರೆಸಿ, ಸ್ನಾನ ಮಾಡಿ ದೀಪ ಹಚ್ಚಿದ್ರೆ ದಿನದ ಅರ್ಧ ಕೆಲಸ ಮುಗ್ದ ಹಾಗೇನೆ ನನಗೆ ಹಂಗನ್ಸುತ್ತೆ. ಇದು ಸಮ್ಮರ್ ಹಾಲಿಡೇಸಲ್ಲಿ ನನ್ನ ಸೊಸೆ ಮನೆಗೆ ಬಂದಿದ್ಲು, ಆವಾಗ ಮಾಡಿದ್ದು ವಿಡಿಯೋ. ನನಗೆ ಸ್ವಲ್ಪ ಹುಷಾರಿಲ್ಲದ ಕಾರಣ ವಿಡಿಯೋ ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ, ಈಗ ಮಾಡ್ತಾಯಿದ್ದೀನಿ. ಪೂಜೆ ಆದ ತಕ್ಷಣ ನನಗೆ ತುಂಬ ಖುಷಿ ಅನಿಸುತ್ತೆ. ಮನೆಯಲ್ಲಿ ಬೆಳಗ್ಗೆ ಒಂದು 6 ಗಂಟೆ ಒಳಗೆ ಪೂಜೆ ಮಾಡಿಬಿಡ್ತೀನಿ. ಆವಾಗ ಮಾಡಿದ್ದು ಇದು. ಪೂಜೆ ಎಲ್ಲ ಆದಮೇಲೆ ಮಾಮೂಲಿ ತಿಂಡಿ ಎಲ್ಲ ಇರುತ್ತೆ. ನನ್ನ ಸೊಸೆ ಮನೆಗೆ ಬಂದಿರೋದ್ರಿಂದ ಮನೆಯಲ್ಲಿ ನಾನ್ ವೆಜ್ ಎಲ್ಲ ಮಾಡಿದ್ರೂ ಒಂದು ಹಳಸಿನ ಹಣ್ಣಿಗೆ ಕಿತ್ತಾಡೋಕ್ಕೆ ಸ್ಟಾರ್ಟ್ ಮಾಡಿದರು ಎಲ್ಲರೂ.
ಮನೇಲಿ ಚಿಕನ್ನು, ಬಿರಿಯಾನಿ ಎಲ್ಲ ಇದೆ.
ಹಳಸ್ನೆಣ್ಗೋಸ್ಕರ
ಸಾಕು ಹೋಗು, ಜಾಸ್ತಿ ತಿನ್ಬೇಡ.
ಕಿತ್ತಾಡ್ತಾ ಇದ್ದಾರೆ. ಹ್ಞೂ ಹ್ಞೂ.
ದಕ್ಷ ತಳ ಕೊಡ್ಬೇಡ ಕಣ.
ಕೊಡಲ್ಲ, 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 ಕೊಡು.
ಏಯ್, ಸುಮ್ಮನೆ ಇರ್ಬೇಕು, ಮಕ್ಳು ತಿನ್ಬಾರ್ದು, ಹೊಟ್ಟೆ ಉರಿಯುತ್ತೆ. ಹಾ, ಒಂದೇ ಒಂದು ಕೊಡ್ತೀನಿ ಅಂತ ಹೇಳಿಲ್ವಾ?
ಅಯ್ಯೋ, ಒಂದು ಹಳಸ್ನೆಣ್ಣು ಅದು ಎಷ್ಟಿದೆ ಅದ್ರಲ್ಲಿ ಹಳಸ್ನೆಣ್ಣು.
ನಮ್ಮ ಮನೆ ಹತ್ರ ರಾಜ್ಮಾ ಆಂಟಿ ಅಂತ ಇದ್ದಾರೆ. ಅವರು ಹಳಸಿನ ಹಣ್ಣು ತಂದಿದ್ವಿ ಅಂತ ಅಂದ್ಬಿಟ್ಟು ಸ್ವಲ್ಪ ಹಳಸಿನ ಹಣ್ಣು ಕೊಟ್ಟಿದ್ರು.
ಹಣ್ಣೆಲ್ಲ ಅಳ್ತೈತೆ.
ಅದಕ್ಕೆ ಇಷ್ಟು ಕಿತ್ತಾಡ್ತಾಯಿದ್ರು ಆ ಹಣ್ಣುಗೋಸ್ಕರ.
ಕೈ ತೆಗಿ ನಾನು
ಒಂದು ಹಳಸಿನ ಹಣ್ಣಿನ ಕತೆ.
ನಾನು ಕೈ ಬಿಡು. ಹ್ಞೂ, ಕೈ ಬಿಡೆ.
ನೋಡಕ್ಕ.
ಯಾರು ಗೆಲ್ತಾರೆ ನೋಡೋಣ.
ಹ್ಞೂ,
ಯಾರು ಕಿತ್ಕೋತೀರಾ? Come on girls, come on girls, yes yes.
ಕಿತ್ತಾಯ್ತು. ಕೈ ಬಿಡು, ಕೈ ಬಿಡೆ. ಹಣ್ಣೆಲ್ಲ ಕೊಳ್ತೈತೆ ಬಿಡೆ, ಕೊಳ್ತೈತೆ ಬಿಡು.
Dhanvi, ಚಕ್ರಗುಳಿ ಕೊಡು,
ಬಿಡು ಸುಮ್ಮನೆ.
ನಾನೇ ಗೆದ್ದೆ.
ಕಚ್ಚಗುಳಿ ಕೊಡು.
ಕೈ ಆಗೈತೆ.
ಕೈ ಬಿಡು ನೋಡು, ಹಣ್ಣೆಲ್ಲ ಇದಾಯ್ತು ಬಿಡು, ತಿನ್ನಕ್ಕಾಗಲ್ಲ ಬಿಡು, ಕೈ ಬಿಡು. ನೋಡು, ನಾವು ತಿನ್ನಲ್ಲ, ನೀವು ತಿನ್ನಲ್ಲ.
ವಾ, ಹಳಸಿನ ಹಣ್ಣು ಗೆದ್ದ ವೀರ
ಹ್ಞೂ, ಸರಿ.
ಬಹುಪರಾಗ್. ಸಂಡೇ ಆಗಿರೋದ್ರಿಂದ ಮನೇಲಿ ಚಿಕನ್ನು, ಬಿರಿಯಾನಿ, ಫ್ರೈ ಎಲ್ಲ ಇದೆ.
ಹ್ಞೂ, ಎಲ್ಲ ಹೋಗ್ಬಿಡಿ. ಏ ತಗೋ, ನೀನು ವೀಡಿಯೋ ಮಾಡ್ಬೇಡ, ತಗೋ ತಗೋ, ತಗೊಂಬರ, ತೊಳ್ಕೊಂಬರ, ತಗೋ
ಒಂದು ಹಳಸಿನ ಹಣ್ಣಿಗೆ ಇಷ್ಟು ಕಿತ್ತಾಡ್ತಾ ಇದ್ದಾರೆ.
ತಗೋ, ವಿಡಿಯೋ ಮಾಡಬೇಡ ನಿಂಗೆ, ತಗೋ ಹೋಗು.
ಒಂದು ಹಳಸಿನ ಹಣ್ಣು, ಒಂದು ಹಳಸಿನ ಹಣ್ಣಿನ ಕತೆ.
ತಗೋ ಹಂಗಂದ್ರೆ ಇನ್ನೊಂದು. ಬಜ್ಜಿ ಆಂಟಿ ತರ.
ಹ್ಞೂ,
ಇದು ಹಳಸಿನ ಆಂಟಿ ನೀನು.
ಸಾಕು.
ಸೊಸೆ ಕೂದಲು ಎಷ್ಟು ಉದ್ದ ಇದೆ ನೋಡಿ, ಇಲ್ಲಿವರೆಗೂ ಇದೆ.
ಹಲಸಿನ ಹಣ್ಣು ತಿಂದು
ಹಲಸಿನ ಹಣ್ಣು ತಿಂದಲ್ಲ, ಇನ್ನು ಸ್ವಲ್ಪ ದಿನ ಬಿಟ್ಟರೆ ಫುಲ್. ಹೆಂಗೆ ಮೇಂಟೈನ್ ಮಾಡ್ತೀಯ ಕ್ಷಮ್ಯ?
ಒಂದೊಂದೇ ತೊಳ್ಕೊಂಬರ್ತಾಳೆ ಕೂದಲು.
ಒಂದೊಂದೇ ತೊಳಿತಾಳಂತೆ, ಒಂದೊಂದೇ ಹೆಣಿಸ್ತಾಳೆ.
ಅಕ್ಕ, ಎಷ್ಟೇ ತಕ ಕೂದಲು?
ಆ ಫೋಟೋದಲ್ಲಿರೋದು ಇವಳೆ ತಸ್ಸು. ಏ ಕ್ಷಮ್ಯ,
ಇದು ಕಡಿ ಕಮ್ಮಿ ಇಲ್ಲ.
ಹೆಂಗೆ ಮೇಂಟೈನ್ ಮಾಡ್ತಾಳೆ? ನಂದಿರೋ ಕೂದಲು ಎಷ್ಟಿದೆ ಗೊತ್ತಾ? ಅವಳಿಗಿಂತ ಉದ್ದ ಇದೆ ನನ್ನ ಕೂದಲು, ತುಂಬ ಉದ್ದ ಇದೆ.
ವಾವ್,
ತೋರಿಸ್ತೀನಿ ನಾನು ನಿಮ್ಗೆ.
10 ರೂಪಾಯಿ ಕೊತ್ತಂಬರಿ ಸೊಪ್ಪು.
ಇದು ನನ್ನ ಕೂದಲು. ಇದು ನನ್ನ ಎಷ್ಟು ಕಷ್ಟ ಗೊತ್ತಾ ಇಷ್ಟು ಕೂದಲು ಮೇಂಟೈನ್ ಮಾಡೋದಕ್ಕೆ.
ಕೊತ್ತಂಬರಿ ಸೊಪ್ಪು.
ಅಪ್ಪ, ಅಂಥ ಕೂದಲು ಮೇಂಟೈನ್ ಮಾಡ್ಬೋದು. ಈ ಕೂದಲಿದೆಯಲ್ಲ ಅಪ್ಪ,
So nice.
ಅದೇ ಇಂಥ ಕೂದಲು ಮೇಂಟೈನ್ ಮಾಡ್ಬೋದು.
ಒಂದು ಸೆಕೆಂಡ್. ಈ ಕೂದಲು ಮೇಂಟೈನ್ ಮಾಡ್ಬೋದು, ಈ ಕೂದಲು ಮೇಂಟೈನ್ ಮಾಡೋದಿದೆಯಲ್ಲ ಅಮ್ಮ, ಯಾರಿಗೂ ಬೇಡ ಅಲ್ವಾ?
ಈ ಕೂದಲು ಮೇಂಟೈನ್ ಮಾಡೋಕ್ಕಾಗಲ್ಲ.
ಇವ್ರಿಗೆಲ್ಲ ಕಾಮನ್. ಇವಳು ಹೆಂಗೆ ಅಂದರೆ ಒಂದೊಂದೇ ಕೂದಲಿಗೆ ಹಿಂಗೆ ಎಣ್ಣೆ ಹಚ್ತಾಳೆ, ಆಮೇಲೆ ಇದಕ್ಕಷ್ಟೇ ಶಾಂಪು ಹಚ್ಚಿ ಹಿಂಗೆ ತೊಗೊತಾಳೆ. ನಾನಾದರೆ ಎಷ್ಟು ಕೂದಲಿದೆ ನನ್ನ ಹತ್ರ, ಪೋ ಎಷ್ಟು ಉದ್ದ ಇದೆ, ಓ ಮೈ ಗಾಡ್.
ಎಲ್ಲ ಸತ್ತೋಗವೆ,
ಇಂಥ ಕೂದಲು ಮೇಂಟೈನ್ ಮಾಡ್ಬೋದು ಅಲ್ವಾ?
ಬೇರೆ ಹೋಗ್ಬಿಟ್ಟು ಸತ್ತೋಗೈತೆ.
ನೋಡಿ, ಇದಕ್ಕೂ ಇದಕ್ಕೂ
ವ್ಯತ್ಯಾಸ.
ವ್ಯತ್ಯಾಸ. ಯಾವ ಕೂದಲು ಚೆನ್ನಾಗಿದೆ ಕಮೆಂಟ್ ಮಾಡಿ.
ನಂದೇ. ನಂದೇ ಕಮೆಂಟ್ ಮಾಡಿ.
ಈ ಕೂದಲಾದರೆ ಒಬ್ಬರು ಬಾಚ್ಬೋದಾ? ಈ ಕೂದಲು ನಾವೇ ಮಾಡ್ಕೋಬೇಕು, ಈ ಕೂದಲು ಬೇರೆಯವ್ರು ಬಾಚಲೇಬೇಕು. ಇದೇ ಅದಕ್ಕೆ ಹಾಕ್ಬೇಡ.
ಅಕ್ಕ, ನಿಮ್ಮದು ಸಿಲ್ಕ ಕೂದಲು? ಸಿಲ್ಕ್ ಕೂದಲು
ಯಾವುದೋ ಗೊತ್ತಿಲ್ಲ.
ಬೇಕಾ? ಸೀರೆ ಹೊಲ್ಸ್ಕೋತೀಯ?
ಇಲ್ಲ.
ಹಾಂ, ಇಲ್ಲ ನಿನಗೆ ಬ್ಲೌಸ್ ಅಂತ ಇದ್ದೀನಿ. ಶರ್ಟ್ ಹೊಲ್ಸ್ಕೊ. ನಿನಗೆ ಶರ್ಟ್ ಹೊಲ್ಸ್ಕೊ.
ಕರಿ ಶರ್ಟ್, ಕರಿ ಶರ್ಟ್.
ಹ್ಞೂ, ಸಿಲ್ಕ್ ಅಲ್ವಾ, ಅದಕ್ಕೆ ಸಿಲ್ಕ್ ಸ್ಯಾರಿ ಬರುತ್ತಲ್ಲ ಆ ಥರ.
ಸಿಲ್ಕ್ ಶರ್ಟ್ ಏನು ಕಲರ್ ಚೆನ್ನ?
ಅಕ್ಕ, ಇನ್ಮೇಲೆ ಕಲರ್ ಹಚ್ಕೋ ಅಕ್ಕ, ಕೂದ್ಲಿಗೆ ಪೇಂಟ್ ಹೊಡ್ಕೋ.
ಇಷ್ಟು ಇಷ್ಟು ಕಟ್ ಮಾಡಿ ಕೊಟ್ಬಿಡ್ತೀನಿ ದಕ್ಷ.
ಹ್ಞೂ ಹ್ಞೂ.
ಇಷ್ಟು ಇಷ್ಟರಲ್ಲಿ ಶರ್ಟ್ ಹೊಲ್ಸ್ಕೊ, ಸಿಲ್ಕ್ ಶರ್ಟ್.
ಕೂದಲಿಂದ ಶರ್ಟ್ ಮಾಡಿಸಿಕೊಂಡು ಹಾಕಿಕೊಂಡ ಯುವಕ.
ಹ್ಞೂ, ಗಿನ್ನಿಸ್ ವರ್ಲ್ಡ್ ಆಗುತ್ತೆ ರೆಕಾರ್ಡ್.
ಅಯ್ಯೋ, ಬ್ರ್ಯಾಂಡ್ ಆಗುತ್ತೆ ಸುಮ್ಮನಿರ್ಮು.
ಕ್ಷಮ್ಯಾ ಬ್ರ್ಯಾಂಡ್.
ಹ್ಞೂ, ಯಾರಿಗೆ ಕೂದಲು ಬೇಕು ಹೇಳಿ, ಕತ್ತರಿಸಿ ಕೊಡ್ತಾ ಇರ್ತೀವಿ.
ಯಪ್ಪ, ಕುದುರೆ ಜುಟ್ಟು.
ಆದರೂ ನನ್ನ ಸೊಸೆ ಗ್ರೇಟ್.
ಗಿಡಗಳು ಏನು ಪ್ರೀತಮ್, ಇನ್ನು ಗಿಡಗಳಿಗೆ ಬಿಸಿಲು ಬರಲ್ಲ.
ಜಡೆ ಹಾಕ್ತಾ ಇದ್ದೀನಿ, ಹಾಕ್ತಾನೆ ಇಲ್ಲ.
ಅದೇನು ಮರ ಆಗುತ್ತಾ ಅದು?
ವಾವ್,
ಮರ ಆಗುತ್ತಾ ಅದು?
ಹೇ, ಪೂರ್ತಿ ಆಗೋ ತನಕ ಇರಿ.
ನೆಟ್ರಲ್.
ಏನು ಕೂದಲು ಮರ ಆಗುತ್ತಾ?
ಹೇ, ನಗ್ಬೇಡ, ಹೇರ್ ಸ್ಟೈಲ್ ಹಾಳಾಗತ್ತೆ.
ಹಂಗೆ ನಗ್ಬಾರ್ದು, ಅಂತ ನಗ್ಬೇಕು.
ಬೈ, ನಿನ್ ಕೂದಲಿಗೆ ಏನೋ ಮಾಡ್ತೀನಿ.
ನಾನು ಸೊಸೆಗೆ ಏನೋ ಡಿಫ್ರೆಂಟಾಗಿ ಮಾಡ್ತೀನಂತ ಹೇಳಿದ್ದೀನಿ, ಅದಕ್ಕೆ.
ಬೇಡ, ಬಟರ್ಫ್ಲೈ ಕೊಟ್ಟು ಕೂದಲು ವೇಸ್ಟ್ ಆಗಲ್ಲ.
ಬಾರೋ ಇಲ್ಲಿ.
ಹ್ಞೂ.
ಇಷ್ಟು ದೊಡ್ಡ ಕೂದಲು ಬೇಕಾಗಿ ಜನ್ಮೆ.
ಕಿತ್ ನಮ್ಮ ಅಮ್ಮ ಕೊಡು ಅರ್ಧ.
ನನ್ನ ಕೂದಲು ನನಗೆ ಬೇಡವಾಗಿತ್ತು.
ಕ್ಯಾಮ್ರಾ.
ಸಮ್ಮರ್ ಹಾಲಿಡೇಸಲ್ಲಿ ಎಲ್ಲರೂ ಒಟ್ಟಿಗೆ ಸೇರಿದಾಗ ನನ್ನ ಚೈಲ್ಡ್ಹುಡ್ ಮೆಮೊರೀಸಲ್ಲಿ ನಾವೆಲ್ಲ ಅಜ್ಜಿ ಮನೆ ಸೇರ್ಕೋತಾ ಇದ್ವಿ. ಜೇಡಿಮಣ್ಣಲ್ಲಿ ಆಟ ಸಾಮಾನುಗಳು ಮಾಡಿಕೊಂಡು, ಆಮೇಲೆ ನೀರು ತರೋದಂತೆ, ಬೆಟ್ಟದಲ್ಲಿ ಕೈ ಕತ್ತು ಕೀಳೋದು, ಈ ಥರ ಏನೇನೋ ಆಟ ಆಡ್ತಾಯಿದ್ವಿ. ಬಟ್ ಈಗಿನ ಮಕ್ಕಳಿಗೆ ಆ ಅವಕಾಶ ಇಲ್ಲ. ನಾವೆಲ್ಲ ಹಳ್ಳಿಯಲ್ಲಿದ್ದಿದ್ದು. ಈಗಿನ ಮಕ್ಕಳು ಬರೀ ಈ ಥರ ಇಂಡೋರ್ ಗೇಮ್ಸ್ಗಳೇ ಆಡಬೇಕು. ಈ ಗೇಮ್ಸು ಸಹ ಯಾರು ಜಾಸ್ತಿ ಹೊತ್ತು ಮೇಲೆ ನಿಲ್ಲಿಸ್ಕೋತಾರೆ ಅನ್ನೋ ಥರ ಕಾಂಪಿಟೇಷನಲ್ಲೆಲ್ಲ ಆಟ ಆಡ್ತಾಯಿದ್ವಿ ಆವಾಗ ನಾವು ಚಿಕ್ಕೋರಿದ್ದಾಗ.
ಎದೆ ಇಲ್ಲಿ ಎದಳು ಫುಲ್ಲು.
ಸೊಣುಕ್ಲ ಅವನು ಆರಾಮಾಗಿ ಎತ್ಬೋದು, ಎತ್ತು. ಓ ಓ ಓ ಓ.
ಜೊಲ್ಲೆಲ್ಲ ಸುರ್ಸಕ್ಕಿಲ್ಲ.
ಬಿದ್ದು ಬಿದ್ದು ಜಲ್ಲು. ಏಯ್ ದಕ್ಷ, ಇವರಿಬ್ರು ಯಾಟ ಆಡ್ತಾ ಇದ್ದಾರೆ. ಪಾಪ ಅವಳು ಕಾರ್ಡ್ಸ್ ಹಿಡ್ಕೊಂಡು ಕಾಯ್ತಾ ಇದ್ದಾಳೆ, ಅವರಪ್ಪ ಮೊಬೈಲಲ್ಲಿ ಬ್ಯುಸಿ ಆಗಿದ್ದಾರೆ.
ದೋಸೆ ಒಳಗೆ ದೋಸೆ ಆಯ್ತವೆ.
ಎಕ್ಸಸೈಸ್.
IPL ನಡೀತಾ ಇತ್ತು. ರಾತ್ರಿ 11 ಗಂಟೆಗೇನೋ ಮ್ಯಾಚ್ ಮುಗೀತು ಅನಿಸುತ್ತೆ. ಆವಾಗ ಹೊಟ್ಟೆ ಹಸಿತಾಯಿತ್ತು. ಚೀಚಿ ತಿನ್ನಬೇಕು, ತಂದೂರಿ ತಿನ್ನಬೇಕು ಅನ್ನಿಸ್ತಾ ಇದೆ ಅಂತ ಅಂದ್ಬಿಟ್ಟು ಎಲ್ಲರೂ ಬಂದು ಹೋಟೆಲಲ್ಲಿ ತಂದೂರಿನ ಆರ್ಡ್ರ್ ಮಾಡ್ಕೊಂಡಿದ್ರು.
11 ಗಂಟೆಲಿ ಚೀಚಿ ತಿನ್ನಂಗಾಗಿದೆ ಇವ್ರಿಗೆಲ್ಲ, ಮಳೆ ಬರ್ತಿದೆ ಅಂತ.
ಅಲ್ಲೆಲ್ಲ ತಿಂದು ಹೊರಡೋಷ್ಟೊತ್ತಿಗೆ 12 ಗಂಟೆ ಆಯಿತು. ಈ ಟೈಮಲ್ಲಿ ನಾನ್ ವೆಜ್ಜು ಅಷ್ಟು ಒಳ್ಳೆಯದಲ್ಲ, ಬಟ್ ರೆಗ್ಯುಲರ್ ಅಲ್ವಲ್ಲ, ಯಾವಾಗಲೂ ಒಂದು ಸಲ ತಿಂದರೆ ಏನು ಅನ್ಸಲ್ಲ. ಬಟ್ ತಿಂದಮೇಲೆ ಚೆನ್ನಾಗಿ ಓಡಾಡಬೇಕು, ಚೆನ್ನಾಗಿ ನೀರು ಕುಡಿಬೇಕು. ಇದು ನಾಳೆ ಸಂಜೆ ಮಕ್ಳಿಗೆ ಗೇಮ್, ಕ್ರಿಕೆಟ್ ಗೇಮ್ ಇಟ್ಕೊಂಡು ಆಟ ಆಡ್ತಾಯಿದ್ರು.
ನಮ್ಮ ರೋಡಲ್ಲಿ ಗರ್ಲ್ಸು ಬಾಯ್ಸು ಕ್ರಿಕೆಟ್ ನಡೀತಾ ಇದೆ ಮಕ್ಳದು. ಅಲ್ಲಿ ಯಾರು ಕ್ಯಾಪ್ಟನ್? ಗರ್ಲ್ಸ್ ಅಲ್ಲಿ ಯಾರು ಕ್ಯಾಪ್ಟನ್? ಗರ್ಲ್ಸ್ ಟೀಮಲ್ಲಿ ಕ್ಯಾಪ್ಟನ್ ಕ್ಷಮೆ. ಬಾಯ್ಸ್ ಅಲ್ಲಿ ಎಷ್ಟು ಜನ ಇದ್ದಾರೆ ಬಾಯ್ಸ್? ಯಾರು ಕ್ಯಾಪ್ಟನ್? ಎಲ್ಲರೂ ಕೈ ಹತ್ತುತ್ತಿದ್ದೀರಲ್ರಲ್ಲ. ಕ್ಯಾಪ್ಟನ್ ಗರ್ಲ್ಸ್ ವರ್ಸಸ್ ಬಾಯ್ಸ್ ಕ್ರಿಕೆಟ್ನೇ ಆಗ್ತಾ ಇದೆ. ಯಾರು ವಿನ್ ಆಗ್ತಾರೆ ನೋಡೋಣ. ಗರ್ಲ್ಸ್. ಇದು ಗಲ್ಲಿ ಕ್ರಿಕೆಟ್. ಇಲ್ಲಿ ದೊಡ್ಡವ್ರು ಬೇರೆ ಬಂದ್ರು. ಹಾ, ಗೊತ್ತಿಲ್ಲ ಅಣ್ಣ, ನಾನು ನೋಡ್ಲಿಲ್ಲ. ಓ ಏ, ಇದು ರೋಡ್ ಕಣೋ, ಗಲ್ಲಿ ಕ್ರಿಕೆಟ್ ಆಟ ಇರೋದು, ನೀನು ಫೀಲ್ಡ್ ಅಲ್ಲಿ ಆಡ್ತಿಲ್ಲ, ನಿಧಾನ ಕೊಡಿಯೋ. ನಮ್ಮ ಮುಲಿನ್ ಕೇಳೋಣ, ಯಾರು ಗೆಲ್ಬೇಕಮ್ಮ? ಬಾಯ್ಸಾ ಗರ್ಲ್ಸಾ? ಬಾಯ್ಸಾ ಗರ್ಲ್ಸಾ? ಹುಲಿ ಆಂಟಿ ಗೆಲ್ಬಾರ್ದ ಹಂಗಾದ್ರೆ? ಬೇಡ್ವಾ? ಗರ್ಲ್ಸು ಬಾಯ್ಸು ಇಬ್ರು ಗೆಲ್ಬೇಕಾ? ಏ ಹುಲಿ ಹೇಳು, ಯಾರು ಒಬ್ರು ಗೆಲ್ಲು, ಯಾರನ್ನ ಗೆಲ್ಲಿಸ್ತೀಯ? ಆ ಪ್ಯಾಂಟ್ ಹಾಕೊಂಡು ಹೆಂಗಿದೀಯ? ಹುಲಿ ಹುಲಿ ಹೆಬ್ಬುಲಿ. ಹೇ ಹುಲಿ, ಹೇ ಹುಲಿ. ಏ ಮಕ್ಕಳ, ಇದು ಗಲ್ಲಿ ಕ್ರಿಕೆಟ್, ಫೀಲ್ಡ್ ತರ ಆಡಕ್ ಹೋಗ್ಬೇಡಿ. ಬಾಲ್ ಹೋದ್ರೆ ಕಿಟಕಿಗಳು ಹೋಗ್ತವೆ, ಕಾರ್ ಹೋಗುತ್ತೆ. ಯಾರು ಗೆಲ್ಬೇಕು ಹೇಳು?
ನೀನಂಗೆ ಅಲ್ಲೇ ಒಂದು ಕೊಡಿಲಿ.
ನಾನ್ ಕೊಡಲ್ಲ. ನಮ್ಮ ಗಲ್ಲಿಲಿ ಗಲ್ಲಿ ಕ್ರಿಕೆಟ್ ನಡೀತಾ ಇದೆ. Girls boys, girls versus boys ನಡೀತಾ ಇದೆ. ಯಾರು ಗೆಲ್ಬೇಕು ಹುಲಿ? ನಾನಾ? ನಾನ್ ಗೆಲ್ಬೇಕಾ? ಗರ್ಲ್ಸ್ ಗೆಲ್ಬೇಕಾ? ಕಮಾನ್ ಗರ್ಲ್ಸ್ ಅನ್ನು. ಹುಲಿ, ಇವನ ಹೆಸರು ಹುಲಿ. ಹುಲಿ ಹುಲಿ ಹೆಬ್ಬುಲಿ ನಾನಾ?
ನೀನು.
ನೀನು ಗಬ್ಬುಲಿ. ಗಬ್ಬುಲಿ, ಚಿ ಚಿ ಚಿ, ಗಬ್ಬುಲಿ ಗಬ್ಬುಲಿ. ಕ್ರಿಕೆಟ್ ಹೋಗಿ ಈಗ ಏನಿದು ಖೋ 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 ಖೋ. ಇದು ಕ್ರಿಕೆಟ್ ಕ್ಯಾಪ್ಟನ್ಸ್ ಏನಾಯ್ತು? ಖೋ ಖೋ ಬಂದ್ಬಿಟ್ಟಿದ್ದೀರಾ? ಹಾ?
ಅಕ್ಕಪಕ್ಕದ ಮನೆಯವರೆಲ್ಲ ಬೈತಿದ್ರು ಬಾಲ್ ಹೊಡಿತೀವಿ ಅಂತ, ಅದಕ್ಕೆ.
ಇದು ಸುಳ್ಳು. ಕಾರ್ ಬಂದು ನಿಂತಿದೆ ಇಲ್ಲಿ. ಸೊ ಕ್ರಿಕೆಟ್ ಕ್ಯಾನ್ಸಲ್ ಆಗಿದೆ. ಖೋ ಖೋ ನಡೀತಾ ಇದೆ. ಖೋ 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 ಖೋ. ಈ ಖೋ ಖೋ ನೋಡಕ್ಕೆ ಇಲ್ಲಿ ಪ್ರೇಕ್ಷಕರು ನೋಡಿ, ಮಳೆ ಬರ್ತಾ ಇದೆ, ಪಾಪ ಛತ್ರಿ ಛತ್ರಿ ಹಿಡ್ಕೊಂಡು ಕೂತಿದ್ದಾರೆ. ಏ ಹುಲಿ, ಮಳೆ ಜೋರಾಯ್ತು,
ಸರಿ ಜರುಗ್ಲಾ.
ಮಳೆ ಜೋರಾಯ್ತು,
ಜೋರಾಯ್ತು ಈ ಮಳೆ ಜೋರಾಯ್ತು. ಛತ್ರಿ ಕೊಡ್ತೀರಾ ಪ್ಲೀಸ್?
ಮಳೆ.
ಕೊನೆಗೂ ಹುಡುಗಿರ್ ಗೆದ್ವಿ.
ಹಾ, ಕ್ರಿಕೆಟಲ್ಲಿ ಗೆಲ್ಲಿಲ್ಲ, ಖೋಖೋಲ್ ಗೆದ್ರು. ಕ್ರಿಕೆಟಲ್ಲಿ ಗೆಲ್ಲಿಲ್ಲ, ಖೋಖೋಲ್ ಗೆದ್ಬಿಟ್ರು ಹುಡುಗಿರು. ಕಮಾನ್ ಗರ್ಲ್ಸ್, ಕಮಾನ್. ಏ
ಗೆದ್ರು, ಖೋಖೋಲ್ ಹುಡುಗಿರ್ ಗೆದ್ವಿ.
ಹಾ, ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು. ಮಳೆಯಲ್ಲೂ ಪ್ರೇಕ್ಷಕರು ನೋಡ್ರ ನಿಮ್ಮ ಖೋಖೋಗೆ ಛತ್ರಿ ಹಿಡ್ಕೊಂಡು ನೋಡ್ತಿರೋ ಪ್ರೇಕ್ಷಕರು. ಬನ್ನಿ, ಮಳೆ ಬಂತು.
ಸಮ್ಮರ್ ಹಾಲಿಡೇಸ್ಗಂತ ನನ್ನ ಸೊಸೆ ಮನೆಗೆ ಬಂದಿದ್ಲು. ಒಂದು 4 ಡೇಸ್ ಮನೇಲಿದ್ದು ಚೆನ್ನಾಗಿ ಎಂಜಾಯ್ ಮಾಡಿದ್ದಾಯಿತು. ಅವಳನ್ನ ಮನೆಗೆ ಬಿಟ್ಬಿಟ್ಟು ಬರೋಣ ಅಂತ ಅಂದ್ಬಿಟ್ಟು ಹೊರಟಿದ್ವಿ.
ಕ್ಷಮ್ಯ, ಹ್ಯಾಪಿ ಮನೆಗೆ ಹೋಗ್ತಾ ಇದೀಯಾ? ಫುಲ್ ಹ್ಯಾಪಿ ನನ್ನ ಸೊಸೆ. ನಾವು ರೆಗ್ಯುಲರ್ ಆಗಿ ಬಂದರೆ ಇಲ್ಲಿ panipuri regular.
Send off party ಕೊಡ್ತವ್ರೆ.
Send off party ಕೊಡ್ತಾ ಇದ್ದೀವಿ, ಹೋಗ್ತಾ ಇದ್ದೀವಿ ನನ್ನ ಸೊಸೆ ಮನೆಗೆ ಅಂತ.
ಇದಾಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಬಾಯ್.